ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಮಂಗಳೂರಿನ ಒಂದು ಸ್ಪೆಷಲ್ ರೆಸಿಪಿ ಸಿಹಿ ಗೆಣಸಿನ ಪಲ್ಯ. ಇದನ್ನು ಮಂಗಳೂರಿನಲ್ಲಿ ಸಿಹಿ ಗೆಣಸಿನ ಉಪ್ಪು ಕರಿ ಅಂತ ಕರೀತಾರೆ. ಸೊ ತುಂಬಾ ಟೇಸ್ಟಿಯಾಗಿರುವ ಹಾಗೆಯೇ ತುಂಬಾ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುವಂತಹ ರೆಸಿಪಿ. ಈವ್ನಿಂಗ್ ಅಂತೂ ತುಂಬಾ ಸೂಪರ್ ಆಗಿರುತ್ತೆ. ಸೊ ಯಾವ ಥರ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಸಿಹಿ ಗೆಣಸನ್ನು ತಗೊಂಡಿದ್ದೇನೆ, ಸ್ವೀಟ್ ಪೊಟ್ಯಾಟೊ. ಸೊ ಇದೊಂದು 3/4 kg ಅಷ್ಟು ಇರ್ಬೋದು. ಇದರ ಸಿಪ್ಪೆ ತೆಗೆಯುವುದೇನು ಬೇಡ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇದರ ಎಡ್ಜಸ್ಗಳನ್ನು, ಇದರ ಸೈಡ್ಗಳನ್ನು ಕಟ್ ಮಾಡಿ. ನಾನು ತುಂಬ ದೊಡ್ಡದಿದ್ದಲ್ಲ, ಅದಕ್ಕೋಸ್ಕರ ಕಟ್ ಮಾಡ್ತಾ ಇದ್ದೇನೆ. ನೀವೇನಾದ್ರು ಸಣ್ಣ ಗೆಣಸು ತಗೊಳ್ಳೋದಾದ್ರೆ ಹಾಗೇನೆ ಬೇಯಿಸ್ಬೋದು. ಸೊ ಇದನ್ನು ನಾನು ಕಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ಬೇಯಿಸ್ತೇನೆ. ಯಾಕಂದರೆ ಬೇಗ ಆಗಲಿ ಅಂತ. ಕುಕ್ಕರ್ನಲ್ಲಿ ಒಂದು ಸೀಟಿ ಆದರೆ ಸಾಕು, ಯಾಕಂದರೆ ಇದು ತುಂಬಾ ಬೇಗ ಬೇಯ್ತದೆ. ನೀವು ಬೇಕಾದರೆ ಹಾಗೇನೆ ಬೇಯಿಸ್ಬೋದು, ಮುಚ್ಚಳ ಮುಚ್ಚಿಬಿಟ್ಟು. ಸೊ ನಾನು ಈಗ ಕುಕ್ಕರ್ನಲ್ಲಿ ಇದು ಮುಳುಗುವಷ್ಟು ನೀರು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯಿಸ್ತೇನೆ. ನಾನಾಗಲೇ ಹೇಳಿದಾಗೆ ಒಂದು ಸೀಟಿ ಆದರೆ ಸಾಕು, ಮುಳುಗುವಷ್ಟು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಂತೂ ತುಂಬಾ ಕ್ವಿಕ್ಕಾಗಿ ಆಗಿರೋದ್ರಿಂದ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಕೂಡ ತಿನ್ನಬಹುದು, ತುಂಬಾ ಟೇಸ್ಟ್ ಆಗಿರ್ತದೆ. ಸೊ ಇದು ಬೆಂದ ನಂತರ ಇದರ ನಾನು ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ಮಾಡಿಟ್ಟಿದ್ದೇನೆ ನೋಡಿ. ಸೊ ಒಂದು ಸ್ವಲ್ಪ ತಣ್ಣಗಾದ ನಂತರ ಸಿಪ್ಪೆ ತೆಗಿಲಿಕ್ಕೆ ತುಂಬಾ ಈಸಿಯಾಗಿ ಬರ್ತದೆ. ಸೊ ನಂತರ ಇದನ್ನು ಕಟ್ ಮಾಡ್ತೇನೆ, ಯಾಕಂದರೆ ತುಂಬ ದೊಡ್ಡ ಪೀಸ್ ಆಗೋದಿಲ್ಲ, ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ತೇನೆ ನಾನು. ಸೊ ನೀವು ಯಾವ ಸೈಜಲ್ಲಿ ಬೇಕಾದ್ರೂ ಕಟ್ ಮಾಡ್ಬೋದು. ನಾನು ಕ್ಯೂಬ್ ಸೈಜ್ ಅಂದರೆ ಕ್ಯೂಬ್ ಶೇಪ್ಗೆ ಕಟ್ ಮಾಡ್ತೇನೆ. ಸೊ ಇದನ್ನು ಹೀಗೇ ತಿನ್ನಲಿಕ್ಕೆ ಕೂಡ ತುಂಬಾ ಟೇಸ್ಟಿಯಾಗಿರ್ತದೆ. ಸೊ ಇದೊಂದು ಓಲ್ಡ್ ರೆಸಿಪಿ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಅಮ್ಮ, ನನ್ನ ಅಜ್ಜಿ ಅವರೆಲ್ಲ ಇದನ್ನು ಪ್ರಿಪೇರ್ ಮಾಡ್ತಾಯಿದ್ರು. ಸೊ ನನಗೆ ಈಗಲೂ ನೆನಪಿದೆ, ನನ್ನ ಅಜ್ಜಿ ಇದನ್ನು ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದದ್ದು. ಹಾಗೆಯೇ ಇದನ್ನು ಸುಟ್ಬಿಟ್ಟು ಕೂಡ ತಿಂತಾರೆ, ಆಗ ಕೂಡ ತುಂಬಾ ಟೇಸ್ಟಿ ಆಗ್ತದೆ. ನೋಡಿ, ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ನಾನೊಂದು ಪ್ಯಾನ್ ತಗೊಂಡಿದ್ದೇನೆ, ನಾನ್ ಸ್ಟಿಕ್ ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೊಂದು 2 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಇದನ್ನು ತೆಂಗಿನೆಣ್ಣೆಯಲ್ಲಿ ಹಾಕೋದ್ರಿಂದ ಒಳ್ಳೆ ಪರಿಮಳ, ಒಳ್ಳೆ ಟೇಸ್ಟ್ ಬರ್ತದೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಸಿಡಿಬೇಕು. ನಂತರ ಇದು ಒಗ್ಗರಣೆನೇ ಇದರ ಮೇನ್, ಹಾಗಾಗಿ ಒಗ್ಗರಣೆಯನ್ನು ಸೀದಿಸಲಿಕ್ಕೆ ಹೋಗಬೇಡಿ, ಸೊ ಜಾಗ್ರತೆಯಿಂದ ಮಾಡಿ. ಸೊ ನೋಡಿ, ಈಗ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಒಂದು ಸಣ್ಣ ಸೈಜ್ನ ಈರುಳ್ಳಿಯನ್ನು ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕಟ್ ಮಾಡಿ ಹಾಕಿದ್ದೇನೆ. ಅಂದರೆ ಒಂದು 3 ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ, ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಇದರ ಜೊತೆಗೆ ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು, ಅಂದರೆ ಒಣಮೆಣಸಿನ್ಕಾಯಿ, ಅದನ್ನು ಟೇಸ್ಟ್ ಆಗಿರ್ತದೆ. ನಾನು ಜಾಸ್ತಿ ಖಾರ ಬೇಡ ಅಂತ 3 ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ. ಅದರ ಜೊತೆ ಒಂದು 4 ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೇನೆ. ಯಾಕಂದರೆ ಸಿಹಿಗೆಣಸು ಸ್ವಲ್ಪ ಗ್ಯಾಸ್ ಅಂತ ಹೇಳ್ತಾರೆ, ಹಾಗಾಗಿ ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ನೀವು ಬೇಕಾದ್ರೆ ಇಂಗ್ ಕೂಡ ಹಾಕ್ಕೊಳ್ಬೋದು. ನಾವು ಜಾಸ್ತಿಯಾಗಿ ಇಂಗ್ ಯೂಸ್ ಮಾಡಲ್ಲ, ಹಾಗಾಗಿ ಬೆಳ್ಳುಳ್ಳಿ ಹಾಕಿದ್ದೇನೆ.
ಇದು ಜಾಸ್ತಿ ಫ್ರೈ ಆಗಬೇಕು ಅಂದರೆ ಕಲರ್ ಚೇಂಜ್ ಆಗಬೇಕು ಅಂತ ಏನಿಲ್ಲ, ಜಸ್ಟ್ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕು. ನಾನು ಇದೇ ಟೈಮಲ್ಲಿ ಅರಶಿನ ಪೌಡರ್ ಆ್ಯಡ್ ಮಾಡ್ತೇನೆ. ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್. ಇದು ಆಪ್ಷನಲ್, ಕೆಲವರು ಹಾಕಲ್ಲ, ಬಟ್ ನಾವು ಹಾಕ್ತೇವೆ, ಯಾಕಂದರೆ ಹೆಲ್ತಿಗೆ ಕೂಡ ಒಳ್ಳೆಯದಲ್ವ. ಮತ್ತು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತದೆ. ಸೊ ಅದು ಕೂಡ ನೋಡಲಿಕ್ಕೆ ಕೂಡ ಚೆನ್ನಾಗಿರ್ತದೆ. ಸೊ ಹಾಗಾಗಿ ಒಂದು ಅರ್ಧ ಸ್ಪೂನ್, ಕಾಲರಿಂದ ಅರ್ಧ ಸ್ಪೂನ್, ಒಂದು ಕಾಲು ಸ್ಪೂನ್ ಹಾಕಿದರೆ ಸಾಕಾಗ್ತದೆ. ಸೊ ಅರಶಿನ ಪೌಡರ್. ಹಾಗೆಯೇ ಇದೇ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಸೊ ಉಪ್ಪು ನೋಡಿಬಿಟ್ಟು ಹಾಕಿ, ಯಾಕಂದರೆ ಗೆಣಸನ್ನು ಬೇಯಿಸುವಾಗ ಕೂಡ ನೀವು ಉಪ್ಪು ಹಾಕಿರ್ತೀರಿ, ಅದಕ್ಕಾಗಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದೇ ಟೈಮಲ್ಲಿ ಉಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗ್ತದೆ. ನೋಡಿ, ಈಗ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಈಗ ನಾವು ಕಟ್ ಮಾಡಿಟ್ಕೊಂಡಿದ್ದೇವಲ್ಲ ಗೆಣಸು, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಸೊ ಇದು ತುಂಬಾ ಕ್ವಿಕ್ಕಾಗಿ ಆಗ್ತದೆ, ನಾನಾಗಲೇ ಹೇಳಿದ ಹಾಗೆ. ಸೊ ಇದು ಈವ್ನಿಂಗ್ ಟೀ ಜೊತೆಗೆ ಉಂಟಲ್ಲ, ತುಂಬಾ ಸೂಪರ್ ಆಗಿರ್ತದೆ. ಬ್ಲ್ಯಾಕ್ ಟೀ ಇದ್ರಂತೂ ವಾವ್, ಸೂಪರ್ ಆಗಿರ್ತದೆ. ಮತ್ತು ತುಂಬ ಹಸಿವಾಗಿರುವಾಗ ನೀವು ಅದನ್ನು ಬೇಗ ಮಾಡ್ಬೋದು, ಯಾಕಂದರೆ ನಿಮ್ಮ ಹತ್ರ ಟೈಮೇ ಇಲ್ಲ ಅಥವಾ ತುಂಬ ಹಸಿವಾಗ್ತಾ ಇದೆ, ಆ ಥರ ಇರುವಾಗ ಇದು ತುಂಬಾ ಬೇಗ ಆಗ್ತದೆ. ಮತ್ತು ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಸಾಕಾಗ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಸೊ ಸ್ವಲ್ಪ ಮಿಕ್ಸ್ ಆದ ನಂತರ ಇದೇ ಟೈಮಲ್ಲಿ ನಾನು ತೆಂಗಿನ ತುರಿ ಆ್ಯಡ್ ಮಾಡ್ತೇನೆ. ಸೊ ತೆಂಗಿನ ತುರಿಯನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ಒಂದು ಕಾಲರಿಂದ ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ, ಅಂದರೆ ತುಂಬಾ ಟೇಸ್ಟಾಗಿ ಬರ್ತದೆ, ಅದಕ್ಕೋಸ್ಕರ. ಸೊ ತೆಂಗಿನ ತುರಿ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಸ್ವಲ್ಪ ಹಾಗೆಯೇ ಫ್ರೈ ಆಗಲಿ. ಜಾಸ್ತಿ ಹೊತ್ತು ಏನು ಬೇಡ, ಒಂದು 2ರಿಂದ 3 ನಿಮಿಷಗಳಷ್ಟು ಫ್ರೈ ಆದರೆ ಸಾಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ನೋಡುವಾಗನೇ ಗೊತ್ತಾಗ್ತದೆ ನಿಮಗೆ ಎಷ್ಟು ಚೆನ್ನಾಗಿ ಕಾಣ್ತದೆ. ವಾವ್, ಅದರ ಪರಿಮಳ ಅಂತೂ ಹೇಳೋದೇ ಬೇಡ. ಪರಿಮಳ ಕೇಳುವಾಗನೇ, ಅಂದರೆ ಪರಿಮಳ ಬರುವಾಗನೇ ನಿಮಗೆ ಈಗಲೇ ಟೇಸ್ಟ್ ಮಾಡುವಂತ ಅನಿಸ್ತದೆ, ಅಷ್ಟು ಚೆನ್ನಾಗಿ ಬರ್ತದೆ ಟೇಸ್ಟ್ ಅಂತೂ. ಸೊ ಮಂಗಳೂರಿನ ಸ್ಪೆಷಲ್ ರೆಸಿಪಿ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ತುಂಬಾ ಇಷ್ಟ ಆಗ್ತದೆ. ಸೊ ಹಾಗಾದರೆ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಅತ್ಯಮೂಲ್ಯ. ಹಾಗೆಯೇ ಇನ್ನೂ ಕೂಡ ಹೆಚ್ಚು ಹೆಚ್ಚು ನಾನು ಶೇರ್ ಮಾಡುವಂತಹ ವೀಡಿಯೋಸ್ಗಳನ್ನು ನೋಡಿ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you so much.